ಒಮ್ಮೆ ಕನಸಿನಲ್ಲಿ ಲಕ್ಷ್ಮೀ ದೇವಿ ಕಾಣಿಸಿಕೊಂಡರೆ ಅದು ದೇವತೆ ಕಳುಹಿಸಿದ ದೈವಿಕ ಸಂದೇಶ, ಒಂದು ಪವಿತ್ರ ಇಂಗಿತ. ಅದು ನಿಮ್ಮ ಜೀವನದ ದುಃಖವನ್ನು ದೂರ ಮಾಡಿ ಸಮೃದ್ಧಿಗೆ ದಾರಿ ತೋರಬಹುದು. ಶ್ರೀ ಮಹಾಲಕ್ಷ್ಮಿ ಕನಸಿನಲ್ಲಿ ಬಂದರೆ ಅದು ಕೇವಲ ಒಳ್ಳೆಯದನ್ನೇ ಹೇಳಲ್ಲ, ಕೆಲವೊಮ್ಮೆ ಎಚ್ಚರಿಕೆಗೂ ಸೂಚನೆ ಕೊಡುತ್ತೆ. ಈ ವಿಡಿಯೋದಲ್ಲಿ ನೀವು ತಿಳಿಯಲಿರುವುದು ಲಕ್ಷ್ಮೀ ದೇವಿಯ ಕನಸಿನ ಪ್ರತಿರೂಪದ ಅರ್ಥಗಳು ಏನು ಮತ್ತು ಆ ಕನಸು ಕಂಡಾಗ ಏನು ಮಾಡಬೇಕು, ಹಾಗೆ ಹಲವು ವಿಷಯಗಳು. ಅಧ್ಯಾಯ 1. ದೇವಿ ಲಕ್ಷ್ಮಿ ಕನಸುಗಳಲ್ಲಿ ಬರುವ ವಿವಿಧ ರೂಪಗಳು. 1. ಶ್ರೀ ಲಕ್ಷ್ಮಿ ನಗು ಮುಖದಲ್ಲಿ ಕಾಣುವುದು. 2. ಲಕ್ಷ್ಮಿ ಹಸ್ತದಲ್ಲಿ ಕಳಶ ಅಥವಾ ಕನಕವೃಕ್ಷ. 3. ಲಕ್ಷ್ಮೀ ದೇವಿಗೆ ಪಾದಪೂಜೆ ಮಾಡುವ ಹಾಗೆ. 4. ದೇವಿಯ ರಥಯಾನ. 5. ದೇವಿ ಸಮುದ್ರದಿಂದ ಹೊರಬರುವುದು. 6. ಭಕ್ತನ ಮನೆಗೆ ದೇವಿ ಪ್ರವೇಶಿಸುವ ದೃಶ್ಯ. ಅಧ್ಯಾಯ 2. ಕನಸಿನಲ್ಲಿ ಲಕ್ಷ್ಮಿ ಕಾಣುವುದರಿಂದ ಉಂಟಾಗುವ ಶುಭ ಫಲಗಳು. 1. ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ. 2. ವ್ಯವಹಾರದಲ್ಲಿ ಲಾಭ. 3. ಮನೆಗೆ ಶಾಂತಿ ಮತ್ತು ಸದ್ಭಾವನೆ. 4. ಋಣಮುಕ್ತ ಜೀವನದ ಸೂಚನೆ. 5. ಕುಟುಂಬದಲ್ಲಿ ಪ್ರಗತಿ. 6. ಪುಣ್ಯಕರ್ಮ ಫಲದ ಸೂಚನೆ. 7. ಉದ್ಯೋಗ ಲಾಭ ಅಥವಾ ಇನ್ನೂ ಉತ್ತಮ ಅವಕಾಶ. ಅಧ್ಯಾಯ 3. ದೇವಿ ಲಕ್ಷ್ಮಿಯನ್ನು ಕನಸಿನಲ್ಲಿ ನೋಡಿದ ನಂತರ ಏನು ಮಾಡಬೇಕು? 1. ಏನು ಹೇಳಬೇಡಿ, ಅಂದರೆ ಕನಸು ಯಾರಿಗೂ ವಿವರಿಸಬೇಡಿ. 2. ನಿತ್ಯ ಪೂಜೆಗೆ ಪ್ರಾರಂಭ ಮಾಡಿ. 3. ಲಕ್ಷ್ಮೀ ಅಷ್ಟೋತ್ತರ ಶತನಾಮ ಪಾರಾಯಣ ಮಾಡಿ. 4. ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿ. 5. ಮನೆಯ ಸ್ವಚ್ಛತೆ ಮತ್ತು ದೀಪಾರಾಧನೆ ಮಾಡಿ. 6. ದಾನ ಧರ್ಮ, ವಸ್ತ್ರ, ಆಹಾರ ದಾನ ಮಾಡಿ. ಅಧ್ಯಾಯ 4. ನಕಾರಾತ್ಮಕ ಲಕ್ಷ್ಮಿಯ ಕನಸುಗಳು ಮತ್ತು ಅರ್ಥಗಳು. 1. ಲಕ್ಷ್ಮಿ ದೂರ ಹೋಗುತ್ತಿರುವ ಕನಸು. 2. ದೇವಿ ಕೋಪಗೊಂಡಿರುವ ದೃಶ್ಯ. 3. ಲಕ್ಷ್ಮಿಯನ್ನು ಕಪ್ಪು ಬಣ್ಣದಲ್ಲಿ ಕಾಣುವುದು. 4. ಕನಸಿನಲ್ಲಿ ಲಕ್ಷ್ಮಿಯ ಹತ್ತಿರ ಬರುವಷ್ಟರಲ್ಲಿ ಅಡಗುವುದು. 5. ಮನೆ ಬಿಟ್ಟು ಹೋಗುವ ಲಕ್ಷ್ಮಿಯ ದೃಶ್ಯ. ಅಧ್ಯಾಯ 5. ಶಾಸ್ತ್ರದ ಪ್ರಕಾರ ಕನಸುಗಳಲ್ಲಿ ದೇವತೆಗಳನ್ನು ನೋಡುವುದು. ಇದರ ಅರ್ಥ: 1. ಬ್ರಹ್ಮಾಂಡ ಪುರಾಣ ಮತ್ತು ದೇವಿ ಭಾಗವತದಲ್ಲಿ ಕನಸಿನ ವಿವರಣೆ ನೀಡಲಾಗಿದೆ. 2. ಲಕ್ಷ್ಮಿಯ ದರ್ಶನ ಅಂದರೆ ಪೂರ್ವಜನ್ಮದ ಪವಿತ್ರ ಜೀವಿತ ವ್ಯಕ್ತಿಗಳಿಗೆ ಮಾತ್ರ ಸಿಗುವುದು. 3. ವ್ರತ, ಉಪವಾಸ, ಜಪ ಮಾಡಿದ ವ್ಯಕ್ತಿಗಳಿಗೆ ಸಿಗುವುದು. ಅಧ್ಯಾಯ 6. ದೇವಿ ಲಕ್ಷ್ಮಿಗೆ ಸಂಬಂಧಿಸಿದ 7 ಆಧ್ಯಾತ್ಮಿಕ ಸೂಚನೆಗಳು.
1. ನಿಮ್ಮ ಮನಸ್ಸು ಶುದ್ಧವಾಗಿದೆ ಎಂದರ್ಥ. 2. ಭಗವಂತನ ಆಶೀರ್ವಾದ ನಿಮಗೆ ಸಿಗುತ್ತದೆ ಎಂದರ್ಥ. 3. ನಿಮ್ಮ ಜೀವನದಲ್ಲಿ ಮಹತ್ತರ ಬದಲಾವಣೆ ಆಗಲಿದೆ ಎಂದರ್ಥ. 4. ಸಮೃದ್ಧಿಗೆ ನೀವು ಅರ್ಹರಾಗಿದ್ದೀರಿ ಎಂದರ್ಥ. 5. ಕುಟುಂಬದಲ್ಲಿ ಸಂತೋಷ ದೊರಕುವುದು ಎಂದರ್ಥ. 6. ಆತ್ಮಸಮರ್ಪಣೆ ಮಾಡಲಿದ್ದೀರಿ ಎಂದರ್ಥ. 7. ದೇವರ ಕಾರ್ಯದಲ್ಲಿ ತೊಡಗಿರಿ ಎಂಬುದರ್ಥ. ಅಧ್ಯಾಯ 7. ಲಕ್ಷ್ಮೀ ಕನಸಿನ ಅನುಭವ. ಪ್ರಾಮಾಣಿಕ ಕಥೆಗಳು. 1. ಉದ್ಯೋಗ ಇಲ್ಲದವನಿಗೆ ಕನಸಿನ ನಂತರ ಅವಕಾಶ. 2. ಅಕಾಲದಲ್ಲಿ ವಿವಾಹವಾದ ಮಹಿಳೆಯ ಕತೆ. 3. ವ್ಯಾಪಾರ ಹೀನಗತಿಯಲ್ಲಿದ್ದ ವ್ಯಕ್ತಿಗೆ ಕನಸಿನ ನಂತರ ಲಾಭ. 4. ಕಡೆಯ ದಿನಗಳಲ್ಲಿ ದೈವಿಕ ದರ್ಶನ ಪಡೆದ ಹಿರಿಯರ ಅನುಭವ. ಅಧ್ಯಾಯ 8. ದೇವಿ ಲಕ್ಷ್ಮಿಯ ದರ್ಶನ ಪಡೆಯಲು ದಿನಚರಿಯ ಪ್ರಕ್ರಿಯೆ. 1. ಬೆಳಗ್ಗೆ ಮನೆಯ ಶುದ್ಧೀಕರಣ ಮಾಡಿ. 2. ದೀಪಾರಾಧನೆ ಮತ್ತು ತುಪ್ಪದ ದೀಪ ಹಚ್ಚಿ. 3. ಲಕ್ಷ್ಮೀ ಸಹಸ್ರನಾಮ ಓದಿ. 4. ಶುಕ್ರವಾರ ವಿಶೇಷ ಪೂಜೆ ಮಾಡಿ. 5. ಸಾತ್ವಿಕ ಆಹಾರ ಸೇವನೆ ಮಾಡಿ. 6. ನದಿಯಲ್ಲಿ ಸ್ನಾನ ಮಾಡಿ, ಜೊತೆಗೆ ಬಿಲ್ವಪತ್ರೆ ಅರ್ಪಣೆ ಮಾಡಿ. ಅಧ್ಯಾಯ 9. ದೇವಿ ಲಕ್ಷ್ಮಿ ಕನಸಿನ ಬಗ್ಗೆ ಕೊನೆಯ ಸಂದೇಶ. ದೇವಿಯ ಕನಸು ನಿಮ್ಮ ಜೀವನದ ದಿಕ್ಕಿನ ತಿರುವು ಮಾಡಬಹುದು. ಅದು ನಿಮ್ಮ ಆಂತರಿಕ ಶಕ್ತಿ ಮತ್ತು ಧೈರ್ಯವನ್ನು ಎಚ್ಚರಿಸಬಹುದು. ನಂಬಿಕೆ, ಶ್ರದ್ಧೆ ಮತ್ತು ದೇವರ ಮೇಲಿನ ಭಕ್ತಿಯ ಮೂಲಕ ಎಲ್ಲವೂ ಸಾಧ್ಯ. ಕನಸು ಎಂಬುದು ಕೇವಲ ದೃಶ್ಯವಲ್ಲ, ಅದು ದೇವರ ಸಂದೇಶ. ನೀವು ನಿಜವಾಗಿಯೂ ನಿಮ್ಮ ಮನೆಯ ಸಂತೋಷ ಮತ್ತು ಅಭಿವೃದ್ಧಿ ಬಯಸುವುದೇ ಆದರೆ ನಮ್ಮ Angelyubhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ.